ದಿನಗಳು ಉರುಳಿದಂತೆ ಬೇಡ್ತಿ ಯೋಜನೆಗೆ ವಿರೋಧ ಬಲಗೊಳ್ಳುತ್ತಲೇ ಹೋಯಿತು. ಸಂಘಟನೆಯೂ ಚುರುಕುಗೊಂಡಿತ್ತು. ಸ್ಥಳೀಯವಾಗಿ ಯಲ್ಲಾಪುರ ಭಾಗದಲ್ಲಿ ಸಂಘಟನೆಗೆ ಇನ್ನಷ್ಟು ಶಕ್ತಿ ಬಂದಿದ್ದು ಅದಾಗಲೇ ಚಾಲ್ತಿಯಲ್ಲಿದ್ದ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿಯ ಕೈಜೋಡಿಸುವಿಕೆಯಿಂದ. ಮುಂದೆ ಇವೆರಡೂ ಸಂಘಟನೆಗಳು ಜೊತೆಗೂಡಿ ಬೇಡ್ತಿ ಮತ್ತು ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿ ಎಂದಾಯಿತು. ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿಯ ನೇತೃತ್ವ ವಹಿಸಿದ್ದವರು ಶಿರಸಿಯ ಅನಸೂಯಾ ಶರ್ಮಾ ಅವರು.
ಆಗ ಮತ್ತೆ ಅನಸೂಯ ಶರ್ಮಾನ್ ಪ್ರವೇಶ ಆತು ಸಭೆಗೆ ಯಲ್ಲಾಪುರಕ್ಕೆ. ಮುಂದೆ ಆರು ತಿಂಗಳಲ್ಲಿ ಚುನಾವಣೆ ಒಪ್ಪೋದಿದ್ದು ಮತ್ತೆ ಈ ಮೊದಲಿದ್ದ ಕ್ಷೇತ್ರಕ್ಕೆ ನಮ್ಮ ಪ್ರಯತ್ನ ಇರೋ ಸಂಘಟನೆಗೆ ಬಂತದು. ಸಂಘಟನೆ ಬಂದಾಗ ನಮ್ಮ ನಾಗೇಶ್ ಶಾನುಭೋಗರ ಹೇಳಿಕೆ ಅಂತ ಕೇಳಿದ್ರೆ ಕೆಲವು ಜನ ಜಮೀನು ಬರಕೊಡ್ಲು ತಯಾರಿದ್ದು, ಕೆಲವು ಜನ ಹೋರಾಟ ಮಾಡೋಳ ಬಾಯಲ್ಲಿ ಹೇಳ್ತಾರೆ, ಒಂದು ಇಲ್ಲೇ ಅಂತ. ಅಂತ ಕೇಳಿದೆ, ನಾಗೇಶ್ ಶಾನುಭೋಗ್ರೆ ನೀವು ಎರಡು ವರ್ಷ ಮೂರು ವರ್ಷ ಇದ್ದವರು ಏನು ಮಾಡಿದ್ದಿದ್ದು ಅಂತ ಹೇಳಿ, ಹೆಂಗೋ ಏನು ಮಾಡಿದ್ದು ಹೇಳಿ ಹೇಳಿದೆ ಅಂದ್ರೆ ಹೆಂಗಳ ಕಲಿ ಎಂಚು ಸಾಮರ್ಥ್ಯ ಇಲ್ಲ ಒಪ್ಪಿಗೆ, ನೀವು ಮಾಡಿದ್ದೆ ಅಂತೂ. ಆಗ ಅನಸೂಯ ಶರ್ಮ ತನ್ನ ಬೆನ್ನಿಂದ ನಿಂತ್ಕೊಳ್ಳಿ, ನೀವು ಪ್ರತಿಜ್ಞೆ ಮಾಡು, ರಾಜ ರಾಜೇಶ್ವರಿ ಹೆಸರಿನಲ್ಲಿ ತನ್ನ ಬೆನ್ನಿಂದ ತಾನು ಇರ್ತೀವಳ ಪ್ರತಿಜ್ಞೆ ಮಾಡಿ ತಾ ಮುಂದೆ ತಗೊಂಡು ಹೋಗ್ತು. ಇದು ಅನಸೂಯ ಶರ್ಮನ ಒಂದು ಹೇಳಿಕೆ. ಹಾಗೆ ಹೇಳಿದೆ, ನೀವು ಬೆನ್ನಿಂದ ಪ್ರತಿಜ್ಞೆ ಮಾಡ್ತಿದ್ರೆ ನೀವು ಮೊದಲು ಪ್ರತಿಜ್ಞೆ ಮಾಡು, ಈ ಏನು ಹೋರಾಟ ಇದ್ದ ಹೋರಾಟವನ್ನು ನಿರಂತರವಾಗಿ ತಗೊಂಡು ಹೋಗ್ತೇಳು ಮಾತು ನೀವು ಮೊದಲು ಕೊಡ. ಬರೇ ಒಂದು ತನ್ನ ಬೆನ್ನಿಂದ ನಿಂತ್ಕೊಳ್ಳಿ ಈ ರಾಜಕೀಯಕ್ಕಾಗಿ ಹೆಂಗೋ ಬದುಕ್ತಾ ಇದ್ದವಲ್ಲ, ನಿಮ್ಗೆ ರಾಜಕೀಯ ಇದ್ದಿರ್ಲಕ್ಕು ನಮ್ಗೆ.
ಹೋರಾಟ ಮತ್ತು ರಾಜಕೀಯದಲ್ಲಿ ಅಪಾರ ಅನುಭವ ಹೊಂದಿದ್ದ ಅನಸೂಯಾ ಶರ್ಮಾ ಅವರ ಬೆಂಬಲ ದೊರಕಿದ್ದು ಬೇಡ್ತಿ ಜಲವಿದ್ಯುತ್ ಯೋಜನೆಯ ಬಗೆಗಿನ ವಿರೋಧದ ಬಗ್ಗೆ ರಾಜ್ಯ ರಾಜಕೀಯಕ್ಕೆ ಮನವರಿಕೆಯಾಗಲು ಕಾರಣವಾಯಿತು. ಅದುವರೆಗೂ ಗ್ರಾಮ ಮತ್ತು ತಾಲೂಕು ಮಟ್ಟದಲ್ಲಿ ಚರ್ಚೆಯಾಗುತ್ತಿದ್ದ ವಿಷಯ ಆಡಳಿತಾರೂಢ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿತ್ತು. ಆ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದ ಡಿ. ದೇವರಾಜ ಅರಸು ಅವರಿಗೆ ಬೇಡ್ತಿ ಯೋಜನೆಯನ್ನು ನಿಲ್ಲಿಸುವಂತೆ ಸಮಿತಿ ಮನವಿ ಸಲ್ಲಿಸಿತು. ಸ್ಥಳೀಯ ಹಂತದಲ್ಲಂತೂ ಹಲವು ಸಭೆಗಳು ನಿರಂತರವಾಗಿ ನಡೆಯುತ್ತಲೇ ಇದ್ದವು.
ನಂತರ ಚುನಾವಣೆ ನಡೆದು ಗುಂಡೂರಾವ್ ಮುಖ್ಯಮಂತ್ರಿಯಾದರು. ಬೇಡ್ತಿ ಯೋಜನೆ ಮುಂದುವರಿಯುತ್ತಲೇ ಇತ್ತು. ಈ ಯೋಜನೆ ಜಾರಿಗೆ ಬಂದರೆ ಉಂಟಾಗಬಹುದಾದ ತೊಂದರೆ ಹಾನಿಗಳ ಬಗ್ಗೆ ಹೋರಾಟ ಸಮಿತಿಯಿಂದ ನಿರಂತರವಾಗಿ ಮನವಿ ಪತ್ರಗಳು ಸರ್ಕಾರಕ್ಕೆ ತಲುಪುತ್ತಲೇ ಇದ್ದವು. ಆದರೆ ಪರಿಣಾಮ ಮಾತ್ರ ಶೂನ್ಯ. ಸರ್ಕಾರ ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ಹೇಳಿಕೆಗಳನ್ನು ನೀಡುತ್ತಿತ್ತಷ್ಟೆ. ಅದಾಗಲೇ ಸಾಕಷ್ಟು ಹಣ ವಿನಿಯೋಗವಾಗಿತ್ತು. ಕೆಲಸಗಾರರಿಗೆಂದು ಮಾಗೋಡಿನಲ್ಲಿ ಅಂದಾಜು ಎರಡು ಸಾವಿರ ಮನೆಗಳು ಸಿದ್ಧವಾಗಿಬಿಟ್ಟಿದ್ದವು. ಅಣೆಕಟ್ಟು ನಿರ್ಮಾಣವೂ ಸಾಗುತ್ತಿತ್ತು. ಈ ನಡುವೆ ಸ್ಥಳೀಯರ ಹೋರಾಟ ಸರ್ಕಾರಕ್ಕೆ ಬಿಸಿ ತುಪ್ಪವಾಗಿಬಿಟ್ಟಿತ್ತು. ಇದ್ಯಾವುದಕ್ಕೂ ಬೆಲೆ ಸಿಕ್ಕದು ಎಂಬ ಅಭಿಪ್ರಾಯ ವ್ಯಕ್ತವಾಗುತ್ತಿದ್ದಂತೆ ಹೋರಾಟ ಸಮಿತಿ ಇನ್ನೊಂದು ದಾರಿಯನ್ನು ಹುಡುಕಿತ್ತು. ನೇರವಾಗಿ ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಯವರ ಪಾದಕ್ಕೆ ಶರಣಾದ ಸಮಿತಿ ಈ ಯೋಜನೆಯ ರೂಪುರೇಷೆಗಳು, ಮಠದ ವ್ಯಾಪ್ತಿಯಲ್ಲಾಗುವ ಹಾನಿ, ಶಿಷ್ಯಕೋಟಿಯ ಅತಂತ್ರ ಸ್ಥಿತಿ ಇತ್ಯಾದಿಗಳ ಬಗ್ಗೆ ಚಾಚೂ ತಪ್ಪದೆ ವಿವರಿಸಿತು.
ಆಗದು ಇಂಥ ತಾರೀಕಿಗೆ ಮಾಗೋಡಲ್ಲಿ ಹೋರಾಟ ಸ್ಥಳದಲ್ಲಿ, ಆಮೇಲೆ ಕಾರವಾರಕ್ಕೆ ಹೋಗ್ಬೋದು, ಆಮೇಲೆ ಬೆಂಗಳೂರಿಗೆ ಹೋಗ್ಬೋದು, ಇದಿಷ್ಟು ತಾನು ಮಾಡಿಕೊಡ್ತೆ ಹೇಳಿ ಅದು ಆಶ್ವಾಸನೆ ಕೊಡ್ತು ಅನಸೂಯ ಶರ್ಮಾನವ. ಅದೇ ಪ್ರಕಾರ.
ಕನ್ನಡ ಜಿಲ್ಲೆಯಲ್ಲಿ ಐದು ನದಿಗಳು, ಎಲ್ಲಾ ನದಿಗಳು ನಾ ಸಂಪತ್ತುಗಳು ನಮ್ಗೆ ಅಪಾಯವನ್ನು ತಂದೊಡ್ಡಿದೆ. ಶರಾವತಿ ಆ, ಲಿಂಗನಮಕ್ಕಿ ಡ್ಯಾಮ್ ಮಾಡ್ತು, ಅಘನಾಶಿನಿಗೆ ಡ್ಯಾಮ್ ಕಟ್ಟಬೇಕು ಅಂತ ಹೇಳಿ ದುಸ್ಸಾಹಸ ನಡೀತು, ಬೇಡ್ತಿಗೆ ಡ್ಯಾಮ್ ಕಟ್ಟಬೇಕು ಅಂತ ದುಸ್ಸಾಹಸ, ಕಾಳಿಗಂತೂ ಏಳು ಡ್ಯಾಮ್ ಕಟ್ಟಿದ್ದಾರೆ. ಎಷ್ಟು ಅರಣ್ಯ ನಾಶ ಆಯ್ತು, ಎಷ್ಟು ಜನ ಜನವಸತಿ ಹಾಳಾಯ್ತು. ಮಾಗೋಡದ್ ಯಾಕಾಯ್ತು ಅಂತಂದ್ರೆ ನಾವು ನೆನಪು ಮಾಡ್ಬೇಕಾಗಿತ್ತು, ಮೂಲದಲ್ಲಿ ನಮ್ಮ ಹಳೆಯ ಗುರುಗಳು ಅವರು ಅಳುತ್ತಿದ್ರು, ಡ್ಯಾಮ್ ಆಗ್ಬಿಟ್ರೆ ಮಠ ಮುಳುಗ್ ಹೋಗ್ತದಂತೆ, ನಾವೆಲ್ಲ ಮುಳುಗ್ ಹೋಗ್ತೀವಂತೆ. ಅವ್ರಿಗೇನು ಇಲ್ಲ, ಅವ್ರ ಪಾಪ ಮುಗ್ಧವಾದಂತ ಮಗು ಆಗಿದ್ರು, ಅಳ್ತಿದ್ರು, ಎಲ್ಲ ಹೀಗಾಗ್ತದೆ ಅಂತೇಳಿ. ಆಮೇಲೆ ಅದರ ಹೋರಾಟದ ಕಿಚ್ಚು ಪ್ರಾರಂಭದಲ್ಲಿ ಪತ್ರಿಕೆಯವರು ನಮ್ಗೆ ಬಹಳ ಸಹಾಯ ಮಾಡಿದ್ರು, ದೊಡ್ಡ ದೊಡ್ಡ ಆರ್ಟಿಕಲ್ಸ್ ಎಲ್ಲ ಬರೆದು. ಆಕ್ಚುಲಿ ಅದರ ಹೋರಾಟದ ಪ್ರಾರಂಭ ಹಳೆಯ ಗುರುಗಳ ಶುರು ಮಾಡಿದ್ದು ಅನ್ಸೂಯ ಶರ್ಮಾರವರು ಅದನ್ನು ಸೀರಿಯಸ್ ಆಗಿ ತಗೊಂಡ್ರು. ಅನ್ಸೂಯ ಶರ್ಮಾರವರಿಗೆ ಬೆಂಬಲವಾಗಿ ನಿಂತಿದ್ದು ಪಿ ಎ ಪೈ ಅವರು. ಪಿ ಎ ಪೈ ಅವರು ದೇವರಾಜ ಅರಸರು ಎದುರಿಗೆ ಕೂತಿದ್ರು, ಇವ್ರು ಹೋಗಿ ಅಳತಿದ್ರು, ಕೂಗ್ತಿದ್ರು, ಗೌಜಿ ಮಾಡ್ತಿದ್ರು ಬೇಡ್ತಿ. ಅವಾಗ ನೋಡ್ರಿ ಅಮ್ಮ ಏನೋ ಹೇಳ್ತಾ ಇದ್ದಾರೆ, ಬೇಡ್ತಿ ಬಂದ್ ಮಾಡ್ರಿ ಅಂತ ದೇವರಾಜ ಅರಸರಿಗೆ ಹೇಳ್ತಾರೆ. ಅದು ಮೂಲ ಒಂದು ಬ್ರೇಕ್ ಹಾಕ್ಲಿಕ್ಕೆ P A Pai D Devaraj Urs Anasuya Sharma ಕಾರಣ ಆಗ್ತಾರೆ. ಕಡವೆ ಹೆಗಡೆಯವರು, ಅಜ್ಜಿಬಾಳ ಹೆಗಡೆಯವರು ಬಹಳ ದೊಡ್ಡ ವರ್ಕ್ಶಾಪ್ಸು, ಅನೇಕ ಸಭೆ ಸಮಾರಂಭಗಳು ಎಲ್ಲ ಮಾಡಿ ಹೋರಾಟದ ಕಿಚ್ಚನ್ನು ಪ್ರಾರಂಭ ಮಾಡ್ತಾರೆ. ಮತ್ತು ಪರಿಸರದ ಹೋರಾಟಗಾರರು ಸಹಿತ ಜೊತೆ ಆಗ್ತಾರೆ, ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಆಗ್ತದೆ. ನೀವು ಈಗ ನಾ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನಮ್ಮ ಜಿಲ್ಲೆಯ ಯಾವ ಹೋರಾಟವೂ ಯಶಸ್ಸಾಗ್ಲಿಲ್ಲ. ಯಾವುದೇ ನೀವು ಆದ್ರೆ ಒಂದೇ ಯಶಸ್ಸಾಗಿದ್ದು ಅಂದ್ರೆ ಬೇಡ್ತಿ ಮಾತ್ರ. ಯಾಕಾಯ್ತು ಅಂತಂದ್ರೆ ಇದ್ರಲ್ಲಿ ರಾಜಕಾರಣ ಬರಲಿಲ್ಲ, ಯಾವ ರಾಜಕೀಯ ಪಕ್ಷದವರು ಒಪ್ಪಲಿಲ್ಲ, ಎಲ್ಲರೂ ಸಹಿತ ಒಳ್ಳೆಯ ಭಾವನೆಯಿಂದ ದುಡಿದ್ರು. ಮತ್ತು ಸ್ವಾಮೀಜಿಯವರ ಮೊದಲು ಅನಸೂಯ ಶರ್ಮಾ, ಅಜ್ಜಿಬಾಳ ಹೆಗ್ಡೆ, ಕಡವೆ ಹೆಗ್ಡೆ, ಯಲ್ಲಾಪುರದ ಎಲ್ಲರೂ, ನಾವೆಲ್ಲರೂ ನಮ್ಮ ತಲೆಮಾರಿನ ಅಷ್ಟು ಜನ ಅದರಲ್ಲೇ ಬಿದ್ದಿದ್ವಿ. ಹಾಗೆ ಸಿರ್ಸಿ ಭಾಗದವರು ಸಹಿತ ಅದು ಹಾಗೆ ಬೆಳೀತಾ ಹೋಯ್ತು. ಮಧ್ಯದಲ್ಲಿ ಹೇಗಾಯ್ತು ಅಂತಂದ್ರೆ ಒಂದ್ಸಲ ಗುಂಡೂರಾವ್ ಅವರನ್ನು ಹಠ ಮಾಡಿ ಕರೆಸಿದ್ರು, ಹೆಲಿಕಾಪ್ಟರ್ನಲ್ಲಿ ಬಂದಿದ್ರು. ಗುಂಡೂರಾವ್ ಅವರು ಒಂದ್ಸಲ ಸ್ಟೇ ಕೊಟ್ರು ಅದಕ್ಕೆ ಡ್ಯಾಮಿಗೆ. ಎರಡು ಸಾವಿರ ಮನೆಗಳಾಗಿತ್ತು ಮಾಗೋಡದಲ್ಲಿ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗಿ ಬೇಡ್ತಿ ಡ್ಯಾಮ್ ಕನ್ಸ್ಟ್ರಕ್ಷನ್ ಶುರುವಾಗಿತ್ತು, ಟ್ಯಾನಲ್ ವರ್ಕ್ ಶುರುವಾಗಿತ್ತು. ಅದನ್ನ ನಿಲ್ಲಿಸೋದು ಆಗಾಗ್ಲೇ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಆಗೋಗಿತ್ತು, ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಿದ್ರು. ಆಮೇಲೆ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವರನ್ನು ಪಾದಯಾತ್ರೆ ಮಾಡ್ತಾರೆ, ಎಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡ್ತಾರೆ. ಮಾಂಗೋಡದಲ್ಲಿ ಕೊನೆಯ ದಿವಸ ಮೂವತ್ತು ಸಾವಿರ ಜನ ಸೇರ್ತಾರೆ. ನಾನು ಭಾಷಣ ಮಾಡಿದ್ದೆ. ಆ ಮೂವತ್ತು ಸಾವಿರ ಜನ ಸೇರಿದಾಗ ಒಂದು ರೋಷ ಹೋಗ್ತದೆ. ರಾಮಕೃಷ್ಣ ಹೆಗಡೆ ಅವರು ಒಂದು ಘೋಷಣೆ ಮಾಡ್ತಾರೆ, ಈ ಒಂದು ವೇಳೆ ಬೇಡ್ತಿ ಹೋರಾಟ ನಿಲ್ಲಿಸದೇ ಇದ್ರೆ ಪ್ರಥಮ ಸತ್ಯಾಗ್ರಹಿಯಾಗಿ ನಾನು ಜೈಲಿಗೆ ಹೋಗ್ತೇನೆ, ನಾವು ಒಂದು ಆಮರಣ ಉಪವಾಸ ಕೂಡುತ್ತೇನೆ ಅಂತ ಹೇಳಿ ಘೋಷಣೆ ಮಾಡ್ತಾರೆ. ಅದು ತೀಕ್ಷ್ಣವಾದಂತ ಪರಿಣಾಮ ಬೀಳ್ತದೆ. ಅವಾಗ ಎಲ್ಲರೂ ಸಹಿತ ಒಂದಾಗ್ತಾರೆ. ಎಲ್ಲರೂ ಒಂದಾದ ಕಾರಣಕ್ಕಾಗಿ ಬೇಡ್ತಿ ನಿಲ್ಲಿಸ್ಲಿಕ್ಕಾಗ್ತದೆ. ಬೇಡ್ತಿ ಬಹಳ ಮುಂದೆ ಹೋಗ್ಬಿಟ್ಟಿತ್ತು, ನಿಲ್ಲಿಸ್ಲಿಕ್ಕಾಗದೇ ಇರುವಷ್ಟು ಮುಂದೆ ಹೋಗ್ಬಿಟ್ಟಿತ್ತು. ಅದು ಜನಶಕ್ತಿಯ ಸಂಘಟನೆ, ಎಲ್ಲ ದೇವರ ಆಶೀರ್ವಾದ, ಗುರುಗಳ ಗುರುಗಳ ಪ್ರಯತ್ನ ಮತ್ತು ಇಂಥ ಹಿರಿಯರ ಪ್ರಯತ್ನ, ಇವರ ಎಲ್ಲರೂ ಸಹಿತ ಮುಖ್ಯ ಕಾರಣ. ಅನಸೂಯ ಶರ್ಮಾ ಒಂದು ನೆನಪಿಟ್ಕೊಳ್ಬೇಕಾದಂತ ಅಂಶ. ಅದು ನಿಂತಿದ್ರಿಂದ ಅರ್ಧ ಯಲ್ಲಾಪುರ ಉಳಿದಿದೆ, ಇಲ್ಲಿ ಯಲ್ಲಾಪುರ ಭಾಗ ಹೋಗ್ಬಿಡ್ತಿತ್ತು. ಯಲ್ಲಾಪುರದಲ್ಲಿ ಎಷ್ಟು ಯಾರಿಗೂ ಲೆಕ್ಕಾಚಾರ ಗೊತ್ತಿದೆಯಲ್ಲ ಗೊತ್ತಿಲ್ಲ, ಹದಿನೈದು ಎಕರೆ ಫಲವತ್ತಾದಂತ ತೆಂಗು ಮತ್ತು ಅಡಕೆ ತೋಟಗಳನ್ನು ಕಳ್ಕೊಂಡಿದ್ದೆ ನಾವು. ಕೊಡಸಳ್ಳಿ, ಬರಬಳ್ಳಿ, ಆ ಕಡೆ ಬೀರ್ಕೋಲ್, ಈ ಕಡೆ ಮತ್ತೊಂದು ಆ ಅಷ್ಟು ಪ್ರದೇಶಗಳನ್ನ ಕಳ್ಕೊಂಡಿವಿ ನಾವು ಕೊಡಸಳ್ಳಿ ಡ್ಯಾಮಿನಲ್ಲಿ. ಎಷ್ಟು ಜನ ನಿರ್ಗತಿಕರಾದ್ರು. ಗಂಗಾವಳಿ ನೀರಿನ ದಡಕ್ಕೆ ತಗೊಂಡೋಗಿ ಹಾಕಿದ್ವಿ ಅವ್ರನ್ನ. ದೊಡ್ಡ ಯಲ್ಲಾಪುರದ ಒಂದು ಪಾರ್ಶ್ವವಾಯು ಹೊಡೆದಂಗೆ ಅದಷ್ಟು ಭಾಗಕ್ಕೆ ಎಂತ ಫಲವತ್ತಾದಂತ ತೆಂಗಿನ ಬೆಳೆ ಬರುವಂತ ಪ್ರದೇಶ, ದೇಶಕ್ಕಾಗಿ ತ್ಯಾಗ ಮಾಡಿದ್ದೇವೆ. ಆ ಕಡೆ ಕೊಡಸಳ್ಳಿ ಅದರಿಂದ ಕೊಚ್ಚೋಯ್ತು, ಈ ಕಡೆ ಬೇಡ್ತಿಯಿಂದ ಕೊಚ್ಚೋಯ್ತು. ಒಬ್ರು ಬರ್ದಿದ್ರು. ಆಮೇಲೆ ಹಳಿಯಾಳ ಮತ್ತು ಆ ಇದನ್ನ ಧಾರವಾಡ ಜಿಲ್ಲೆಗೆ ಸೇರಿಸ್ಬಿಡಿ, ಯಲ್ಲಾಪುರ ಹೇಳೋದು ಇಲ್ಲ ಅಂತ ಹೇಳಿ ಮಾಡ್ಬಿಡಿ ಅಂತ ಹೇಳಿ ಬರ್ದಿದ್ರು ಅವ್ರು. ಮುಂಡಗೋಡಕ್ಕೆ ಕಿರುವತ್ತಿ ಭಾಗವನ್ನು ಸೇರಿಸ್ಬಿಡಿ ಅಂತ ಹೇಳಿ. ಇಂಥ ಒಂದು ಭಯಾನಕ ಇದಿತ್ತು. ದೇವರ ದಯೆಯಿಂದ ಉಳಿಸ್ಕೊಂಡಿದ್ದೇವೆ, ಎಲ್ಲರೂ ಉಳಿಸಿದ್ದಾರೆ.